ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತು ನಾವು ಇಲ್ಲಿ ಕಾಫಿ ತೋಟದಲ್ಲಿ ನಮ್ಮ ಕಾಫಿ ಗಿಡಗಳಲ್ಲಿ ನೋಡಿ ಈ ರೀತಿ ಏನಾಗಿದೆ ಅಂತ ಹೇಳಿದ್ರೆ ಒಂದಷ್ಟು ಬೋರರ್ ಪ್ರಾಬ್ಲಮ್ಗಳು ತುಂಬ ಜಾಸ್ತಿ ಆಗ್ತಿದೆ. ಒಂದಷ್ಟು ಮಳೆಗಾಲ ಜಾಸ್ತಿ ಆಗಿದೆ, ಹವಾಮಾನ ಬದಲಾವಣೆಯಿಂದ ಇರ್ಬೋದು, ಇನ್ನು ಬೇರೆ ಬೇರೆ ಕಾರಣದಿಂದಲೂ ಇರ್ಬೋದು. ಹಾಗಾಗಿ ಅದು ಹೇಗಿದೆ, ಏನಾಗ್ತಿದೆ ಅಂತೇಳಿ ಒಂದಷ್ಟು ನೋಡಿಕೊಂಡು ಅದಕ್ಕೆ ಒಂದಷ್ಟು ಟ್ರ್ಯಾಪ್ಗಳನ್ನು ಹಾಕೋಕ್ಕಾಗುತ್ತೆ. ಅದು ಯಾವ ರೀತಿ ಇದೆ ಅಂತೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ವೀಡಿಯೋಗೊಂದು ಲೈಕ್ ಕೊಟ್ಟು ವೀಡಿಯೋನ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಏನು ಅನಿಸ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ವೀಡಿಯೋ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಇಲ್ಲಿ ಸಾಮಾನ್ಯವಾಗಿ ನಮ್ಮಲ್ಲಿ arebica ಮತ್ತು robusta ಎರಡೂ ಒಟ್ಟಿಗೆ ಇರುವಂಥ ತೋಟಗಳಲ್ಲಿ ಹೆಚ್ಚಾಗಿ ಈ ರೀತಿ ಇದು ಈ Stemborer ಥರದ್ದು ಕಾಣಿಸ್ಕೊಳ್ಳುತ್ತೆ. ಇಲ್ಲಿ arebica ಗಿಡ ಇದೆ, ಇಲ್ಲಿ ನೋಡಿ ಇದು ಏನು robusta ಗಿಡ ಈ ರೀತಿಯಾಗಿರುವಂಥದ್ದು. ಇದರಲ್ಲಿ ನೋಡಿ ನಿಮಗೆ ಕಾಣಿಸುತ್ತೆ ಹೇಗಿದೆ ಅಂತ. ಇದರಲ್ಲಿ ನೋಡಿ ಈ ರೀತಿ ಗಿಡಗಳು ಚೆನ್ನಾಗೇ ಇರ್ತವೆ, ಆದರೆ ನೋಡಿ ಈ ರೀತಿ ಕಡ್ಡಿಗಳು ಒಣಕೊಂಡಿರ್ತವೆ. ನೋಡಿ ಈ ಗಿಡ ಚೆನ್ನಾಗೇ ಇದೆ, ಆದರೆ ಇಲ್ಲಿ ನೋಡಿ ಈ ರೀತಿ ಕಡ್ಡಿ ಅರ್ಧ ಗಿಡದ ಅರೆಗಳಲ್ಲಿ ಈ ರೀತಿ ಒಣಗಿ ಇದು ಸಂಪೂರ್ಣ ಸತ್ತೋಗಿರುತ್ತೆ. ಇದ್ರ ಒಳಗಡೆ ಹುಳಗಳಿರ್ತವೆ, ಮರಿಗಳು ಇರ್ತವೆ. ಇದ್ರ ಹುಳದ ಮೊಟ್ಟೆ ಇಟ್ಟು ಅದು ಮರಿ ಮಾಡ್ಕೊಂಡಿರುತ್ತೆ. ನೋಡಿ ಇಲ್ಲಿ ಹೋಲಿದೆ ಕಾಣಿಸ್ತಿದೆಯಾ ಇದರಲ್ಲಿ ಕಡ್ಡಿನಲ್ಲಿ? ಈ ಹೋಲಿನ ಒಳಗಡೆ ಇರುತ್ತೆ ಅದು, ಕಾಣಿಸ್ತಾ ಇದೆಯಾ ನೋಡಿ. ಇದು ನಿಜವಾಗೂ ಹುಳ ಇದೆ ಇದರಲ್ಲಿ. ಇದು ಹೌದು, ಇದು ಅದೇ ಏನು shotholeborer ಇದೆಯಲ್ಲ ಅದರ ಹುಳ. ಇದೀಗ ಮೊಟ್ಟೆ ಆಗಿ ಮೊಟ್ಟೆ ಬಂದು ಆಗಿ ಮರಿಯಾಗಿದೆ, ಲಾರ್ವಾ. ಹಾಗಾಗಿ ಇನ್ನು 8-10 ದಿನದಲ್ಲಿ ಅದು ರೆಕ್ಕೆ ಬಂದು ಹಾರಾಡೋಕ್ಕೆ ಶುರುವಾಗುತ್ತೆ ನೋಡಿ ಇಲ್ಲಿ. ಆಮೇಲೆ ಮತ್ತೆ ಬೇರೆ ಬೇರೆ ಗಿಡಗಳಲ್ಲಿ ಮತ್ತೆ ತಾನು ಮೊಟ್ಟೆ ಇಟ್ಟು ಮತ್ತೆ ಹೋಲ್ ಮಾಡ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಈ trap ಅಳವಡಿಸೋದು ತುಂಬ ಉಪಯುಕ್ತ. ನೋಡಿ ಈ ರೀತಿಯಾಗಿ ಗಿಡದ ಕಡ್ಡಿ ಸಂಪೂರ್ಣವಾಗಿ ಒಣಗಿ ಹೋಗಿ ಅದರಲ್ಲಿ ಏನು ಈ ರೀತಿಯಾಗಿರುತ್ತೆ ನೋಡಿ, ಪೂರ್ತಿ ಕತ್ತರಿಸಿ ಬರೋಂಗಾಗಿರುತ್ತೆ. ಹಾಗಾಗಿ ಇದಕ್ಕೆ shotholeborer ಅಂತ ಹೇಳಿ ಕರೀತಾರೆ. ಹಾಗಾಗಿ ಇದನ್ನು ನಿಯಂತ್ರಣ ಮಾಡೋದಕ್ಕೆ ಒಂದು trap ಇದೆ, ಟ್ರ್ಯಾಪು ಜೊತೆಗೆ ಔಷಧನೂ ಕೂಡ ಇದೆ. ಹಾಗಾಗಿ ಅದು ನೋಡಿ ಈ ರೀತಿ ಮಾಡುತ್ತೆ, ಗಿಡನ ಸಂಪೂರ್ಣವಾಗಿ ಅದು ಒಣಗಿಸ್ಬಿಟ್ಬಿಡುತ್ತೆ.
ಹಾಗಾಗಿ ಆ ಟ್ರ್ಯಾಪನ್ನು ಹಾಕೋದನ್ನು ನೋಡೋಣ, ಹಾಗೆ ಏನು ಅಂತೇಳಿ ನೋಡ್ಕೊಂಬರೋಣ. ನೋಡಿ, ಕಾಫಿ ಸಂಶೋಧನಾ ಕೇಂದ್ರದಲ್ಲಿ ಇದಿಷ್ಟು ಒಂದು ಇದರಲ್ಲಿ 25 ಇರುತ್ತೆ. 25 ಟ್ರ್ಯಾಪ್ಗಳನ್ನು ಕೊಡ್ತಾರೆ. ಇದ್ರ ಜೊತೆಗೆ ಬೇಕಾದಂಥ ಎಲ್ಲ ಇದರಲ್ಲಿ ಔಷಧಿನೂ ಕೊಡ್ತಾರೆ. ಇದು ಬೆರಿ ಬೋರರ್ಗೆ ಅಂತೇಳಿ. ಇದು ನೋಡಿ, ಇದೇನಿದೆ ಅಂತ ಹೇಳಿದ್ರೆ ಬ್ರೋಕಾ ಟ್ರ್ಯಾಪ್ಸ್ ಅಂತಿದೆ. Lure material for Broca traps ಅಂತಿದೆ. ಇದು ಬೆರಿ ಬೋರರ್ಗೆ. ಇನ್ನೊಂದು ಶಾರ್ಟ್ ಹೋಲ್ ಬೋರರ್ಗೆ ಇದು. ಇದರಲ್ಲಿ ಏನಿದೆ, ಸ್ಕೈಕಾಮ್ ಲ್ಯೂರ್ ಅಂತಿದೆ. ಇದರಲ್ಲಿ ಇದೆ ನೋಡಿ ಶಾರ್ಟ್ ಹೋಲ್ ಬೋರರ್ ಅಂತ. ಇವೆರಡು. ಇದನ್ನು ಏನಂತ ಹೇಳಿದ್ರೆ ಕಾಫಿ ಬೋರ್ಡ್ನವರೇ ಸಜೆಸ್ಟ್ ಮಾಡ್ತಾ ಇರೋದ್ರಿಂದ ಇದು ಯಾಕೆಂದರೆ ಒಪ್ಪಿಗೆ ಆಗುವಂಥ, ಇದು ವೈಜ್ಞಾನಿಕವಾಗಿ ಎಲ್ಲವನ್ನು ಇದಾಗಿರುವಂಥದ್ದು, ಟೆಸ್ಟೆಡ್ ಆಗಿರುವಂಥ ಮೆಟೀರಿಯಲ್ ಆಗಿ ಐಟಮ್ ಆಗಿರೋದ್ರಿಂದ ಉಪಯೋಗಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಇದೇನು ಯಾವುದು ಸ್ಪ್ರೇ ಆ ರೀತಿ ಏನು ಮಾಡುವಂಥದ್ದಲ್ಲ ಅಲ್ಲದೆ ಇರೋದ್ರಿಂದ, trap ಆಗಿರೋದ್ರಿಂದ ಏನು ಸಮಸ್ಯೆ ಇಲ್ಲ. ಅಲ್ಲಿಂದ ತಗೊಂಡು ಬಂದು ಯೂಸ್ ಮಾಡ್ಬೋದು. ಜೊತೆಗೆ ಇದನ್ನು ಹೇಗೆ ಹಾಕಬೇಕು ಅಂತೇಳಿ ತೋರಿಸ್ತೀನಿ ನಿಮಗೆ. ಇದ್ರಲ್ಲಿ ನೋಡಿ ಈ ರೀತಿ ಇರುತ್ತೆ. ಇದನ್ನು ಏನಂತ ಹೇಳಿದ್ರೆ ಇದಕ್ಕೆ ಕ್ಯಾಪು ಹಾಕಬೇಕಾಗತ್ತೆ. ಹಿಂಗೆ ಹಿಂಗೆ ಹಾಕಿ ಇದನ್ನು ಇದರಲ್ಲಿದೆಯಲ್ಲ ನೋಡಿ, ಇದಿದೆಯಲ್ಲ, ಇದು ಹಿಂಗಿರುತ್ತೆ. ಇದಕ್ಕೆ 10 ml ಹಾಕಬೇಕು. 10 ml ನಿಮ್ಮ ಹತ್ರ ಒಂದು ಈ ರೀತಿದು ಯಾವುದಾದ್ರೂ ಮನೇಲಿ ಇದ್ರೆ ಇದ್ರಲ್ಲಿ ನೋಡಿ 10, 5, 25 ml, 50 ml ಅಂತೆಲ್ಲ ಇದೆ. ಈ ರೀತಿ ಇದ್ದಿದ್ದರೆ ಹಾಕ್ಕೊಳ್ಬೋದು. ಇದು ಈ ರೀತಿ ಇದಿರುತ್ತಲ್ಲ, ಇದರಲ್ಲಿ ಹೋಲ್ ಮಾಡ್ಕೋಬೇಕು ಒಂದು. ಇದ್ರ ಮೇಲ್ಗಡೆ ನೀವು ಹೋಲ್ ಮಾಡಬೇಕಾಗತ್ತೆ. ಒಂದು ಹೋಲನ್ನು ಮಾಡಿಕೊಂಡ್ರೆ ಇದರೊಳಗಡೆ ನೀವು ಔಷಧಿ ಹಾಕಿದರೆ ಇದನ್ನು ಇದರೊಳಗಡೆ ಹಾಕಬೇಕು. ಇದರೊಳಗಡೆ ಹಾಕಿದರೆ ಹೀಗೆ ಮಾಡಿ ಇದಕ್ಕೆ ಇನ್ನೊಂದು ಕಪ್ಪನ್ನು ಹೀಗೆ ಹಾಕಬೇಕು. ಹೀಗೆ ಹಾಕಿ ಗಿಡಕ್ಕೆ ನೇತು ಹಾಕಿದರೆ ನಿಮಗೆ ಇದರಲ್ಲಿ ನೀರು ಹಾಕ್ಬೇಕು, ಕೆಳಗಡೆ ಸ್ವಲ್ಪ ನೀರು ಹಾಕಿದರೆ ಆಮೇಲೆ ಇದನ್ನು ಗಿಡಕ್ಕೆ ಎಲ್ಲಿಗೆ ಬೇಕೋ ಅಲ್ಲಿ ನೇತು ಹಾಕ್ಕೊಳ್ಬೋದು. ನಾನಿಲ್ಲಿ 10 ಟ್ರ್ಯಾಪ್ಗಳನ್ನು ರೆಡಿ ಮಾಡಿದ್ದೀನಿ. ಅದರಲ್ಲಿ 5 ಈ ರೀತಿ ಇರುವಂಥದ್ದು, ಏನು berryborer trap, ಇನ್ನು 5 shotholeborer trap. ಇದು ಈ ರೀತಿ ಇರುತ್ತೆ. ಇದರಲ್ಲಿ ಈ ಕಪ್ ಇದೆಯಲ್ಲ, ಇದಕ್ಕೆ ನೀರು ಹಾಕಬೇಕು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಸ್ವಲ್ಪ ನೀರು ಹಾಕಿ ಹಾಕೋಣ.
ಅಂದಾಜು ಒಂದು ತೂಕ. ಇದನ್ನು ಹೀಗೆ ಇದಕ್ಕೆ ಫಿಕ್ಸ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಗಿಡದ ರೆಕ್ಕೆಗೆ ಕಟ್ಟಿ ಇಟ್ಬಿಟ್ರೆ ನಿಮಗೆ ಅವು trap ಆಗೋದು ಇಲ್ಲಿ ಇದರಲ್ಲಿ ಬಂದು ಬೀಳ್ತವೆ, ಗೊತ್ತಾಗುತ್ತೆ. ಈ ರೀತಿ ಅವ್ರು ಕೊಡೋ 25 ಟ್ರ್ಯಾಪನ್ನು ನಾವು 2 ಎಕರೆಗೆ ಸಾಕಾಗುವಷ್ಟು ಹಾಕ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕಂತ ಹೇಳಿದ್ರೆ ತುಂಬ ದೂರ ದೂರ ಆದರೆ ಜಾಸ್ತಿ ಬಂದು ಬೀಳೋದು ಸಂಖ್ಯೆ ಕಡಿಮೆ ಆಗ್ಬೋದು. ಹಾಗಾಗಿ ಅವರು 2 ಎಕರೆಗೆ ಸರಿಯಾಗಿ ಕೊಡ್ತಾರೆ. ನೋಡಿ, ಈ ರೀತಿ ಗಿಡಗಳು ಈ ರೀತಿ ಎಲ್ಲ ಆಗಿ ಹಿಂಗೆ ಹೋಲ್ ಮಾಡ್ಕೊಂಡು ಹೋಗಿರುತ್ತೆ. ಸುಮಾರಷ್ಟು ಗಿಡಗಳು ಈ arebica ಜೊತೆಗಿದ್ದರೆ ಆ ರೀತಿ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇದು robusta, ಇದು 15-20 ವರ್ಷದ ಗಿಡಗಳು ಈ ರೀತಿಯಾಗಿ ಸತ್ತೋದ್ರೆ ನೋಡಿ ಈ ರೀತಿ ಕಾಯಿಗಳು ಹಿಂಗಾಗಿ ಹೋಗಿರುತ್ತೆ, ಸಂಪೂರ್ಣವಾಗಿ ಸತ್ತೇ ಹೋಗಿರುತ್ತೆ. ಹಾಗಾಗಿ ನೋಡಿ, ನಿಮಗೂ ಕೂಡ ನಿಮ್ಮ ತೋಟದಲ್ಲಿ ಈ ರೀತಿ ಬೋರರ್ ಸಮಸ್ಯೆ ಇತ್ತೀಚೆಗೆ Malnad ಲ್ಲಿ ಸಾಧಾರಣವಾಗಿ ಎಲ್ಲರ ತೋಟಗಳಲ್ಲೂ ಈ ಸಮಸ್ಯೆ ಆಗಿದೆ. ಹಾಗಾಗಿ ನಿಮ್ಮ ತೋಟದಲ್ಲಿ ಏನಾದ್ರು ಈ ರೀತಿ ಸಮಸ್ಯೆ ಆಗಿದೆ ಅಂತಾದರೆ ದಯವಿಟ್ಟು CCRIನ ಕಾಂಟ್ಯಾಕ್ಟ್ ಮಾಡಿ, ಅವರು ಹೇಳುವಂಥ ಎಲ್ಲ ಇವನು ನಿಯಮಗಳನ್ನು ಪಾಲಿಸಿ ಅದಕ್ಕೆ ಸರಿಯಾಗಿ ನೀವು ಟ್ರ್ಯಾಪ್ಗಳನ್ನು ಅಳವಡಿಸ್ಕೊಂಡ್ರೆ ಖಂಡಿತ ಅದು ಬದಲಾವಣೆ ಆಗೋ ಸಾಧ್ಯತೆ ಇದೆ. ಮತ್ತು ಜೊತೆಗೆ trap ಅಷ್ಟೇ ಅಲ್ಲದೆ ಅದ್ರ ಜೊತೆಗೆ ಔಷಧಿಯನ್ನು ಕೂಡ ಅವ್ರು ಹೇಳ್ತಾರೆ, ಯಾವುದನ್ನು ಸಿಂಪಡಣೆ ಮಾಡಿದರೆ ಅದು ಕಡಿಮೆ ಆಗುತ್ತೆ ಅಂತೇಳಿ. ಹಾಗಾಗಿ ಇವಿಷ್ಟು ನನ್ನ ಇವತ್ತಿನ ಮಾಹಿತಿ. ಇದು ನಾಳಿನ ವಿಡಿಯೋದಲ್ಲಿ ನಿಮಗೆ ಇದರಲ್ಲಿ ಟ್ರ್ಯಾಪಲ್ಲಿ ಬಂದು ಬಿದ್ದಿರುವಂಥ ಹುಳ ಬಿದ್ದಿದ್ದರೆ ನಾನು ಖಂಡಿತ ತೋರಿಸ್ತೀನಿ. ಯಾಕಂತೇಳಿದ್ರೆ ಅದು ಹೇಗಾಗಿದೆ ಅಂತೇಳಿ ನಿಮಗೂ ಗೊತ್ತಾಗಬೇಕಲ್ಲ. ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆಯವರಿಗೂ ತಿಳಿಸಿ, ಜೊತೆಗೆ ಏನನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. Okay, take care, bye bye.